ಟೇಸ್ಟ್ ಮಾಡಿ ಹೇಳು. ಸ್ವಲ್ಪ ತಿನ್ನು ಬಿಸಿ.
ಮಳೆ ಬಂದು ಬಂದು ಎಲ್ಲ ಕಡೆ ಜಾರ್ತಾ ಉಂಟು. ಜಾರತೆ, ಮೆಲ್ಲ ಹೋಗೋಣ. ನಾಲ್ಕು ದಿವಸ ರಜೆ ಕಳೆದು ಪ್ರಾಗ್ಯಂಗೆ ಇವತ್ತು ಸ್ಕೂಲು. ಎಲ್ಲ ಕಡೆ ಜಾರ್ತಾ ಉಂಟು, ನಡ್ಕೊಂಡು ಹೋಗೋಕ್ಕಾಗಲ್ಲ ಹಂಗಿದೆ ಅಲ್ವಾ ಪ್ರಾಗಿ? ಖುಷಿನಾ ಸ್ಕೂಲಿಗೆ ಹೋಗೋದು? ಬಿಟ್ಟು ಬರಕ್ಕೆ ಹೋಗ್ತಾ ಇದ್ದೇನೆ. ಮಳೆ ಬಂದು ಬಂದು ಎಲ್ಲ ಕಡೆ ಜಾರ್ತಾ ಉಂಟು. ಇವತ್ತು ಕೂಡ ಮಳೆ ಉಂಟು. ಮಳೆ ನೋಡಿ ನಾನು ಇವತ್ತು ಸ್ಕೂಲ್ ರಜೆ ಕೊಡ್ತಾರೆ ಅಂದ್ಕೊಂಡೆ, ಬಟ್ ಇವತ್ತು ರಜೆ ಇಲ್ಲ. ಫೋರ್ ಡೇಸ್ ಆಲ್ರೆಡಿ ರಜೆ ಕೊಟ್ಟಿದ್ದಾರಲ್ಲ, ಸೊ ಹ್ಞೂ
ಎಸ್ಟೇಟ್ ಬಂತು.
ಇವಾಗ ನಾನು ಮತ್ತು ಪ್ರಾಗ್ಯ ಬಂದು ಇಲ್ಲಿ ರೋಡ್ ಸೈಡಲ್ಲಿ ನಿಂತ್ಕೊಂಡಿದ್ದೀವಿ, ಬಸ್ಸಿಗೆ ವೇಟ್ ಮಾಡ್ತಿದ್ದೀವಿ. ಇವತ್ತು ಎಷ್ಟು ವೇಟ್ ಮಾಡಿದ್ದೀವಿ ಅಂದರೆ ಏಯ್ಟ್ ಟೆನ್ನಿಗೆಷ್ಟು ನಾವು ಬಂದು ರೋಡ್ ಸೈಡಲ್ಲಿ ನಿಂತ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಏಯ್ಟ್ ಫೋರ್ಟಿ ಫೈವ್ ಆದರೂ ಬಸ್ಸೇ ಬರಲಿಲ್ಲ ಟ್ರಾಫಿಕ್ಕಿಂದಾಗಿ. ವೇಟ್ ಮಾಡಿ ಮಾಡಿ ಸಾಕಾಯಿತು.
ಲೇಟಾಗಿ ಬಂತು ಇವತ್ತು ಪ್ರಾಗ್ಯನ್ ಬಸ್ಸು, ಒಂದು ಅರ್ಧ ಗಂಟೆ ವೇಟ್.
ಹಾಗೆ ಇವತ್ತು ಪ್ರಾಗ್ಯನನ್ನು ಬಿಟ್ಟು ಬರುವಾಗಲೇ ನಾನು ನೈನ್ ಓ ಕ್ಲಾಕ್ ಆಯಿತು. ಅಷ್ಟೊತ್ತಿಗೆ ಹಸ್ಬೆಂಡ್ ಸ್ನಾನಾಗಿ ಪೂಜೆ ಎಲ್ಲ ಆಗಿತ್ತು. ಸೊ ಬೇಗ ಬೇಗ ನಾನು ದೋಸೆ ಎಲ್ಲ ಮಾಡಿ ಅವರಿಗೆ ತಿಂಡಿ ಕೊಟ್ಟೆ, ಅವ್ರು ಹೋಗಬೇಕಲ್ಲ ಹಾಗಾಗಿ. ಇವತ್ತು ನಮ್ಮನೇಲಿ ನೀರು ದೋಸೆ ಮಾಡಿದ್ದೆ. ಹಾಗೆ ತುಂಬ ಹೊತ್ತು ನಿಂತ್ಕೊಂಡು ಕಾದು ಕಾದು ಸಾಕಾಯಿತು. ಅಲ್ಲಿ ನಂತೂರ್ ಹತ್ರದಲ್ಲಿ ಟ್ರಾಫಿಕ್ ಇತ್ತಂತೆ, ಹಾಗಾಗಿ ಬಸ್ ಬರೋದು ಇವತ್ತು ತುಂಬ ಲೇಟ್ ಆಯ್ತು. ಯಾವತ್ತೂ ಇಷ್ಟು ಲೇಟ್ ಇರಲಿಲ್ಲ, ಏಯ್ಟ್ ಫಿಫ್ಟೀನಿಗೆಲ್ಲ ಬರ್ತಾಯಿತ್ತು, ಬಟ್ ಇವತ್ತಂತೂ ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು. ಹಾಗೆ ಹಸ್ಬೆಂಡಿಗೆ ತಿಂಡಿ ಕೊಟ್ಟಾದಮೇಲೆ ನಾನು ನನಗೆ ದೋಸೆ ಮಾಡಿಕೊಂಡೆ. ನಿನ್ನೆದು ಸಾಂಬಾರಿತ್ತು, ಚಟ್ನಿ ಅಂತ ಮಾಡಲಿಲ್ಲ, ಲೇಟಾಗಿದ್ದೆಲ್ಲ, ಹಾಗಾಗಿ ಅದೇ ಸಾಂಬಾರಲ್ಲಿ ತಿಂತಾ ಇದ್ದೀನಿ.
ಬೆಳಿಗ್ಗೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದವಳು ಇವಾಗ ಮಧ್ಯಾಹ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಸಾಂಬಾರು ಅಂತ ಮಾಡ್ಲಿಕ್ಕಿರ್ಲಿಲ್ಲ, ನಿನ್ನೆ ಸಾಂಬಾರು ಮಾಡಿದ್ದಿತ್ತು, ಹಾಗಾಗಿ ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ಒಂದು ತ್ರೀ ಫೋರ್ ಡೇಸಿಂದ ಕರೆಕ್ಟಾಗಿ ನಿದ್ದೆನೂ ಬರ್ತಾ ಇರಲಿಲ್ಲ ನನಗೆ. ರಾತ್ರಿ ಎಚ್ಚರ ಎಚ್ಚರ ಆಗ್ತಾ ಇತ್ತು, ಸರಿಯಾಗಿ ನಿದ್ದೆ ಬರ್ತಿರ್ಲಿಲ್ಲ. ಹಾಗೆ ಅದಕ್ಕೋಸ್ಕರ ಇವತ್ತೊಂದು ಸ್ವಲ್ಪ ರೆಸ್ಟ್ ಮಾಡಿಬಿಡೋಣ, ನಿದ್ದೆ ಮಾಡೋಣ ಅಂತೇಳಿ ಮಲಗಿದ್ದೆ. ನಾನು ಎರಡು ಗಂಟೆ ಮೇಲೆ ಎದ್ದು ಊಟ ಮಾಡಿದ್ದು. ಆಮೇಲೆ ಸ್ವಲ್ಪ ಊಟ ಎಲ್ಲ ಮಾಡಿ ಸ್ನಾನ ಮಾಡಿ ಇವಾಗ ಟೈಮು ನಾಲ್ಕು ಹತ್ತಾಯಿತು. ಪ್ರಾಗಿನನ್ನು ಕರ್ಕೊಂಡು ಬರೋಕ್ಕೆ ಹೋಗಬೇಕು. ಏನಂದರೆ ಮೊಬೈಲ್ ನೋಡಿದರೆ ಬರೀ ಅವರು ಉಡುಪಿಯಲ್ಲಿ ಮೊನ್ನೆ ಇದಾಯ್ತಲ್ಲ, ತೀರಿ ಹೋದ್ರಲ್ಲ ಅಶ್ವಿನಿ ಶೆಟ್ಟಿ ಮ ಅವರದ್ದು ಅದೇ ಇರ್ತದೆ. ಅದೇ ಒಂದು ಫೇಸ್ಬುಕ್ ಓಪನ್ ಮಾಡಲಿ ಅದೇ, ಒಂದು ಯಾವುದು ಯೂಟ್ಯೂಬಲ್ಲಿ ನೋಡಲಿ ಅದೇ, ಅದೆಲ್ಲ ನೋಡುವಾಗ ಒಂಥರ ಮೈಂಡ್ ಅಪ್ಸೆಟ್, ರಾತ್ರಿ ಮಲಗಿದಾಗ ಒಂಥರ ಹೆದರಿಕೆ, ಭಯ ಭಯ ಶುರುವಾದಾಗ ಅನ್ಸುತ್ತೆ. ಹಾಗೆ ಒಂಥರ ನಿದ್ದೆನೇ ಸರಿಯಾಗಿಲ್ಲ ನನಗೆ. ಸೊ ಹಾಗಾಗಿ ಇವತ್ತೊಂದು ಸ್ವಲ್ಪ ನಿದ್ದೆ ಮಾಡಿ ರೆಸ್ಟ್ ಮಾಡುವಂತ ಮಲಗಿದ್ದೆ. ಹಾಗೆ ಈ ಪ್ರಾಗ್ಯಂಗು ನೋಡ್ಬೇಕು, ಈಗ ಹಸಿವೆ ಆಗ್ತದೆ ಅವಳಿಗೆ, ಎಂತ ಸಹ ಮಾಡಲಿಲ್ಲ ನಾನು. ಏನಾದರೂ ಮಾಡಿಕೊಡುವ ಅಂತಿದ್ದೀನಿ, ಅವಳು ಬಂದ ಕೂಡಲೇ ಕ್ಷೀರ ಏನಾದರೂ ಮಾಡಿಕೊಡುವ ಅಂತಿದ್ದೀನಿ. ನೋಡಬೇಕು, ಅವಳ ಹತ್ರ ಕೇಳಿ ಮತ್ತೆ ಮಾಡಿಕೊಡುವ ಅಂತ ಹೇಳಿ ಈಗ ಹೋಗಿ ಕರ್ಕೊಂಬರ್ಬೇಕು. ಮಳೆ ಜೋರುಂಟು, ಆದರೂ ಇವತ್ತು ಸ್ಕೂಲ್ ಇದೆ, ಅಂದರೆ ಹಳ್ಳಿ ಕಡೆ ಎಲ್ಲ ರಜೆ ಕೊಟ್ಟಿದ್ದಾರೆ. ಇಲ್ಲಿ ಸಿಟಿಯಲ್ಲಿ ಇವತ್ತು ಸ್ಕೂಲ್ ಉಂಟು, ಆದರೂ ಮಳೆ ಜೋರುಂಟು. ಈಗ ಹೋಗಿ ಕರ್ಕೊಂಡು ಬರಬೇಕು. ಇನ್ನು ಗೊತ್ತಿಲ್ಲ ನಾಳೆ ಎಂತ ಆಗ್ತದಂತ. ನಾಳೆ ಫ್ರೈಡೇ ಬೇರೆ. ಓಕೆ, ಇವಾಗ ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅವಳನ್ನು. ಕರ್ಕೊಂಡು ಬಂದು ಮತ್ತೆ ನೋಡುವ ಸಂಜೆ ಮೇಲೆ ಏನಾಗ್ತದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಂದವಳೆ ಆಟ ಆಡೋಕ್ಕೆ ಶುರು ಆಯ್ತಲ್ಲ? ಹಾಂ ನೋಡಿ, ಆಟ ಆಡೋಕ್ಕೆ ಶುರು ಮಾಡಿ ಆಯಿತು, ಬಂದಾಯಿತು, ಸ್ನಾನ ಆಯಿತು, ಆಟ ಆಡೋಕ್ಕೆ ಶುರು ಮಾಡಿ ಆಯಿತು. ಹೇಗಾಯ್ತಪ್ಪು ಇವತ್ತು ಸ್ಕೂಲು?
ಚೆನ್ನಾಗಿತ್ತು.
ಹೌದಾ? ಏನು ಕಲಿತೆ ಇವತ್ತು ಸ್ಕೂಲಲ್ಲಿ?
ಆ, ಏನು ಕಲಿಯಕ್ಕೆ ಕೊಡ್ಲಿಲ್ಲ,
ಏನು ಕಲಿಯಕ್ಕೆ ಹೋಗಿಲ್ಲ?
ಕಲಿಯಕ್ಕೆ ಕೊಡ್ಲೇ ಇಲ್ಲ.
ಹೌದಾ? ಆಯ್ತು, ಆಟಾಡಿ. ಏನು ಬೇಕು ಈಗ ತಿನ್ನಕ್ಕೆ?
ಇನ್ನು ಸ್ವಲ್ಪ ಬಿಟ್ಟು
ಏನು ಬೇಕು?
ಕೇಸರಿ ಬಾತ್. ಇದ್ರೊಳಗೆ ಏನಿದೆ ಅಂತ ನೋಡೋಣ ಬನ್ನಿ. ಓಹ್ ವಾ, ಈ ಕಡೆ ಡ್ರಾ ನೋಡೋಣ. ಈ ಕಡೆನೋ ಸಮಥಿಂಗ್ ಇರ್ಬೋದು. ನೋಡಿ, ನನ್ನ ಅಮ್ಮಂದಿದ್ದು ಆಟ ಆಡ್ತಿದ್ದೆ ದಿನ. ಇದು ನಿಂದಲ್ವಾ? ಅಮ್ಮಂದಿದ್ದು ನಾನು ತಲೆಗೆ ಹಾಕುದು.
ಹಂಗೆ ತಿನ್ನಕ್ಕೆ ಏನಾದರೂ ಮಾಡೋಣ ಅಂತ ಬಂದೆ. ಕ್ಷೀರ ಮಾಡಿ ಕೊಡಬೇಕಂತೆ, ಸ್ವಲ್ಪನೇ ಮಾಡೋದು, ಅವಳಿಗೋಸ್ಕರ ಮಾತ್ರ, ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಅವಳಿಗೋಸ್ಕರ ಸ್ವಲ್ಪ ಮಾಡ್ತೀನಿ. ಮತ್ತು ಈ ಬೊಜ್ಜಿ ಬೋಂಡ ಎಲ್ಲ ಮಾಡಿದೆ, ಅವಳು ತಿನ್ನೋದಿಲ್ಲ, ಅವಳು ಇಷ್ಟಪಡೋದಿಲ್ಲ ಅದನ್ನೆಲ್ಲ. ಹಾಗಾಗಿ ಏನೋ ಸ್ವೀಟ್ ಐಟಮ್ ಮಾಡಿಕೊಟ್ರೆ ಒಂಚೂರು ತಿಂತಾಳೆ. ಸೊ ಇವಾಗ ಅವಳಿಗೋಸ್ಕರ ಒಂದು ಸ್ವಲ್ಪ ಮಾಡಿಸ್ತೀನಿ. ಮತ್ತು ಹೋಮ್ವರ್ಕ್ ಎಲ್ಲ ಮಾಡಿಸಿ ಇನ್ನು ಬಟ್ಟೆ ಸಹ ವಾಶ್ ಮಾಡಲಿಕ್ಕುಂಟು. ಐದು ಗಂಟೆ ಆಗೋಯ್ತು, ಹಾಗೆ ಹೀಗೆ ಅನ್ನೋದ್ರೊಳಗೆ ಟೈಮ್ ಕಳೆದೇ ಹೋಗ್ತದೆ, ಗೊತ್ತಾಗೋದಿಲ್ಲ. ಸೊ ಅವಳದ್ದು ಯೂನಿಫಾರ್ಮ್ ಕೂಡ ವಾಶ್ ಮಾಡಬೇಕು, ಯಾಕಂದರೆ ಡೈಲಿ ಡೈಲಿ ವಾಶ್ ಮಾಡಿ ಹಾಕಿದರೆ ಒಣಗುತ್ತೆ, ಇಲ್ಲಾಂದರೆ ಒಣಗೋದಿಲ್ಲ. ಓಕೆ, ನಾನು ಮಾಡ್ತೀನಿ. ಸೊ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕ ಮುಕ್ಕಾಲು ಕಪ್ ರವೆ ತಗೊಂಡಿದ್ದೀನಿ ಅಷ್ಟೇ. ಸ ರವೆನ ಚೆನ್ನಾಗಿ ಹುರ್ಕೋಬೇಕು. ಇವಾಗ ರವೆ ಹುರಿಯೋಕೆ ಹಾಕಿದ್ದೀನಿ, ಸ್ವಲ್ಪ ತುಪ್ಪ ಹಾಕಿಬಿಟ್ಟು ರವೆನ ಫಸ್ಟು ಚೆನ್ನಾಗಿ ಹುರಿದ್ಕೊಳ್ಬೇಕು. ಬೇಕಾದರೆ ಕಲರ್ ಕೂಡ ಹಾಕೋಬೋದು. ನಾನೊಂದು ಮುಕ್ಕಾಲು ಕಪ್ ರವೆಗೆ ಒಂದು ಎರಡು ಕಪ್ ಆಗುವಷ್ಟು ನೀರನ್ನು ಹಾಕೊಂಡಿದ್ದೀನಿ.
ಇವಾಗ ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ಒಂದು ಕಪ್ಗಿಂತ ನೀವು ಜಾಸ್ತಿನೇ ಹಾಕೋಬಹುದು, ಸ್ವೀಟ್ ಜಾಸ್ತಿ ಬೇಕಂದ್ರೆ. ಅವಳು ಜಾಸ್ತಿ ಸ್ವೀಟ್ ಇಷ್ಟಪಡಲ್ಲ, ಸೊ ಹಾಗಾಗಿ ಒಂದು ಕಪ್ ಹಾಕ್ತೀನಿ. ಸಕ್ಕರೆ ಹಾಕಿದ್ದೀನಿ ಇವಾಗ. ಈಗ ತುಪ್ಪ ಅಥವಾ ಎಣ್ಣೆ ನೀವು ಜಾಸ್ತಿ ಹಾಕೋಬೇಕಾಗುತ್ತೆ. ನಾನು ತುಪ್ಪನೇ ಹಾಕ್ತಾ ಇದ್ದೀನಿ. ಇದು ಫ್ರಿಜ್ಜಲ್ಲಿ ಇಟ್ಟಿರೋದಲ್ಲ, ಹಾಗಾಗಿ ಗಟ್ಟಿಯಾಗಿದೆ ಸ್ವಲ್ಪ. ಒಂದು ಪಿಂಚ್ ಆಗುವಷ್ಟು ಚೂರು ಸಾಲ್ಟನ್ನು ಹಾಕೊಳ್ಳೋಣ. ಇವಾಗ ಲಾಸ್ಟಲ್ಲಿ ಒಂದು ಏಲಕ್ಕಿ, ಒಂದು ಲವಂಗ ಹಾಕಿದ್ದೀನಿ. ನಾನು ಇದಕ್ಕೆ ಗೋಡಂಬಿ ದ್ರಾಕ್ಷಿ ಏನೂ ಹಾಕಿಲ್ಲ, ಪ್ರಾಗ್ಯಂಗೆ ಇಷ್ಟ ಆಗೋದಿಲ್ಲ, ಅದಕ್ಕೆಲ್ಲ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿಲ್ಲ. ಅವಳು ಹಾಗೆ ಬೇಕಾದ್ರೆ ತಿಂತಾಳೆ, ಅದಕ್ಕೆಲ್ಲ ಹಾಕಿ ಕೊಡಬಾರ್ದು. ಇದು ಪ್ರಾಗ್ಯ ಕೇಸರಿ ಬಾತ್ ಅಂತ ಹೇಳ್ಬೋದು ನೀವು. ಅವಳಿಗೆ ಹೆಂಗೆ ಇಷ್ಟನೋ ಹಂಗೆ ಮಾಡಿದ್ದೀನಿ. ಅದಕ್ಕೆ ನಿಮಗೆ ನಾನು ರೆಸಿಪಿ ಶೇರ್ ಮಾಡಲಿಲ್ಲ. ಅವಳಿಗೆ ಹೇಗೆ ಇಷ್ಟನೋ ಆ ರೀತಿ ಮಾಡಿದ್ದೀನಿ. ಹೌದಾ? ಹೇಳಿದ್ನ ಅವನೇ ಬಂದು? ಏನಂತ ಹೇಳಿದ? ಏನಂತ ಹೇಳಿದೆ? ಅವಾಗ ಹೇಳ್ತಿದ್ದೆ.
ಅಣ್ಣ ಹೇಳ್ದ, ನಿಮ್ಮ
ಹ್ಮ್ ಹ್ಮ್
ಯೂಟ್ಯೂಬ್ ಚಾನಲ್ ಇದೆ ಅಂತ. ಹೌದಂತ ಹೇಳ್ದೆ. ಮತ್ತೆ ನಿಮ್ಮ ಅಮ್ಮನ ನನ್ನ ಅಮ್ಮನ ನೇಮ್ ಯಾವ್ದಂತ ಕೇಳಿದೆ.
ಹ್ಮ್
ಆಮೇಲೆ ಅವನ ಅಣ್ಣ ಹೇಳ್ದ,
ಹ್ಮ್
ಮಲ್ಲಿಕನ ಅಂತ ಕೇಳ್ದ.
ಹ್ಮ್
ಆಮೇಲೆ ನಾನು ಹೇಳ್ದೆ ಹ್ಞೂ ಅಂತ.
ನಮ್ಮಮ್ಮ ನೋಡ್ತಾರೆ ಅಂತ ಹೇಳಿದ್ನಾ? ಅಣ್ಣನ ಹೆಸರೇನು
ಅಣ್ಣನ ಹೆಸರು ಗೊತ್ತಿಲ್ಲ
ಗೊತ್ತಿಲ್ಲ. ಹೋಮ್ವರ್ಕ್ ಮಾಡಲ್ವಾ? ಹೋಮ್ವರ್ಕ್ ಮಾಡಲ್ವೇನೆ? ಹ್ಮ್
ನನಗೆ. ರಾಜನ್ ಕೋಟೆ ಮಾಡು.
ರಾಜನ್ ಕೋಟೆ ಕೋಟೆ ಎಲ್ಲ ಬಿದ್ದ ಟೇಸ್ಟ್ ಮಾಡಿ ಹೇಳು.
ಆಯ್ತಲ್ಲ,
ಸ್ವಲ್ಪ ತಿನ್ನು, ಬಿಸಿ ಇದೆ. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಸಖತ್ತಾಗಿದ್ಯಾ? ಸೂಪರ್.
ಕೈ ಹಿಡ್ಕೊಳ್ಳೋದು ಜಾಸ್ತಿ ಇದೆಯಲ್ಲ,
ಬಿಸಿ
ಕೈ ಹಿಡ್ಕೊಳಕ್ ಕೈ ಬೆರಳು ನೋಯ್ತಿದೆ. ಹೋಗಿ ರೂಮಲ್ಲಿ ತಿಂತೀನಿ. Bye bye, thanks watch mommy. ಏ ಏ ಬಿಡಿ, ಬರ್ರಿ, ನನ್ನ ಕೇಸರಿ
ಚೆನ್ನಾಗಾಯ್ತ ನೋಡುವ ಹೇಗಾಯ್ತಂತ.
ಇಲ್ಲಿಡು.
ಚೆನ್ನಾಗಾಗಿದೆ.
ಅಲ್ಲಿ ನಾನು ತಿಂದೇ ಇಲ್ಲ.
ಓಕೆ,
ಹಾಗೆ ಕ್ಷೀರ ಎಲ್ಲ ತಿಂದು ಹಾಗೆ ಟೀ ಕುಡಿದು ದೇವರಿಗೆಲ್ಲ ದೀಪ ಇಟ್ಟೆ. ಹಾಗೆ ಹೊಸ್ತಿಲಿಗೆ ಕೂಡ ದೀಪ ಇಟ್ಟು ಬಂದೆ. ಹಾಗೆ ಹೋಗಿ ಬಟ್ಟೆ ಎಲ್ಲ ವಾಶ್ ಮಾಡಿ ಮೇಲೆ ಹಾಕೋಣ ಅಂತ ಬಂದೆ. ನೋಡಿ, ಬಟ್ಟೆಗಳ ರಾಶಿನೇ ಬಿದ್ದಿದೆ ಮೇಲ್ಗಡೆ. ಬಟ್ಟೆ ಒಣಗೋದಿಲ್ಲ, ಸ್ವಲ್ಪ ಒಣಗಿದೆಲ್ಲ ತಂದು ನಾನು ಒಳಗಡೆ ರೂಮಲ್ಲಿ ಹಾಕೋದು. ನೈಟು ಫ್ಯಾನ್ ಚಾಲು ಇದ್ದಾಗ ಡ್ರೈ ಆಗುತ್ತಲ್ಲ, ಹಾಗಾಗಿ ಪ್ರಾಗ್ಯ ಆಟ ಆಡ್ತಿದ್ದಾಳೆ ಮೇಲ್ಗಡೆ. ಹಾಗೆ ಏಯ್ಟ್ ಓ ಕ್ಲಾಕ್ ತನಕ ಪ್ರಾಜ್ಞೆಗೆ ಸ್ವಲ್ಪ ಓದಿಸಿದೆ. ಹಾಗೆ ಸ್ವಲ್ಪ ಸಾಂಬಾರಿತ್ತು, ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಬಂದೆ ಸಿಂಪಲಾಗಿ. ಹಾಗೆ ಅನ್ನ ಕೂಡ ಆಲ್ರೆಡಿ ನಾನು ಮಾಡಿಟ್ಟಿದ್ದೆ. ಇವಾಗ ಮೆಂತ್ಯ ಸೊಪ್ಪು ಪಲ್ಯ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಇರೋದು ನೋಡಿ, ಒಂದು ಕಟ್ಟು ಮೆಂತ್ಯ ಸೊಪ್ಪು ಹಾಕಿದರೆ ಇಷ್ಟೇ ಆಗ್ತದೆ. ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ ಒಂದು ಸಿಂಪಲಾಗಿ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಒಂದೆರಡು ಹಸಿಮೆಣಸು ಕೂಡ ಹಾಕಿದ್ದೀನಿ. ಲೇಟ್ ಆಯಿತು, ಗಡಿಬಿಡಿಯಲ್ಲಿ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಇನ್ನು ಪ್ರಾಗ್ಯ ಕೂಡ ಊಟ ಮಾಡಿಸಿ ಅವಳನ್ನು ಮಲಗಿಸ್ಬೇಕು. ಇವಾಗ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಇವಾಗ ಮೂರು ಜನಕ್ಕೆ ಒಂದೊಂದು ಆಮ್ಲೆಟ್ ಅಂತ ಮಾಡ್ತಾಯಿದ್ದೀನಿ ನಾನು ಸಪ್ರೇಟ್ ಸಪ್ರೇಟಾಗಿ. ಫಸ್ಟು ಆ ಪ್ರಾಗ್ಯ ಹಸಿವೆ ಆಗ್ತಾಯಿದೆ ಅಂತ ಹೇಳ್ತಿದ್ದಾಳೆ, ಅವಳಿಗೆ ಫಸ್ಟ್ ಮಾಡಿಕೊಡುವ ಅಂತೇಳಿ. ಹಾಗೆ ಪಲ್ಯ ಕೂಡ ಆಯಿತು, ಅನ್ನ ಕೂಡ ಆಯಿತು. ಇನ್ನು ಆಮ್ಲೆಟ್ ಒಂದು ಮಾಡಿ ಊಟಕ್ಕೆ ಹಾಕೋದು. ಹಾಗೆ ಇವತ್ತಿನ ದಿವಸ ನಂದು ಹೀಗಾಗಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ನನ್ನ ಫುಲ್ ಡೇ ರೊಟೀನ್ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಹಸ್ಬೆಂಡಿಗೆ ಊಟ ಕೊಟ್ಟು ನಾವೆಲ್ಲ ಊಟ ಮಾಡಿ ಮಲಗೋದು. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.